ಜಿಲ್ಲೆಯ ಗ್ರಾಮ ಪಂಚಾಯತ್ಗಳಲ್ಲಿ ಕೆಟ್ಟು ಹೋಗಿರುವ ಮಳೆ ಮಾಪನ ಯಂತ್ರಗಳನ್ನು ದುರಸ್ತಿ ಮಾಡುವಲ್ಲಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿದ್ದರಿಂದ ಮುಂದಿನ ವರ್ಷ ರೈತರಿಗೆ ಬೆಳೆ ವಿಮೆ ದೊರೆಯುವುದು ಕಷ್ಟಕರವಾಗಲಿದೆ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಬೇಸರಿಸಿದರು. ದಾಂಡೇಲಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಸುನಿಲ್ ಹೆಗಡೆ ಅವರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಲವತ್ತೆಂಟು ಕೋಟಿ ರೂಪಾಯಿ ಹವಾಮಾನಾಧಾರಿತ ಬೆಳೆ ವಿಮೆಯನ್ನ ಹಾಗೂ ನಲವತ್ನಾಲ್ಕು ಕೋಟಿ ರೂಪಾಯಿ ಬೆಳೆ ವಿಮೆಯನ್ನ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇತ್ತೀಚೆಗೆ ಮಂಜೂರು ಮಾಡಿ ತಂದಿದ್ದಾರೆ. ಆದರೆ ಮುಂದಿನ ವರ್ಷ ಹವಾಮಾನಾಧಾರಿತ ಬೆಳೆ ವಿಮೆ ಹಾಗೂ ಬೆಳೆ ವಿಮೆ ಮಂಜೂರಾಗುವುದು ಕಷ್ಟ ಸಾಧ್ಯ. ಯಾಕೆಂದರೆ ಕೇಂದ್ರ ಸರ್ಕಾರದ ನಿಯಮಾವಳಿಯ ಪ್ರಕಾರ ಮಳೆಮಾಪನ ಕೇಂದ್ರದ ವರದಿ ಅತ್ಯಗತ್ಯ. ಆದರೆ ಜಿಲ್ಲೆಯಲ್ಲಿರುವ ನೂರ ಐವತ್ತು ಮಳೆಮಾಪನ ಕೇಂದ್ರಗಳ ಮಳೆಮಾಪನ ಯಂತ್ರ ದುರಸ್ತಿಯಾಗಿಲ್ಲ ಮತ್ತು ಸಮರ್ಪಕವಾಗಿ ನಿರ್ವಹಣೆ ಮಾಡದೇ ಇರುವುದರಿಂದ ಮುಂದಿನ ವರ್ಷ ರೈತರಿಗೆ ಸಂಕಷ್ಟ ಎದುರಾಗಲಿದೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸಿಕೊಳ್ಳುವುದಕ್ಕಾಗಿ ಎಸ್ಟಿ ಎಸ್ಟಿ ರೈತರ ಕಾರ್ಮಿಕರ ಕಲ್ಯಾಣ ಯೋಜನೆಗಳು ನೆಲಕಚ್ಚಿವೆ ಎಂದು ಆರೋಪಿಸಿದ ಸುನಿಲ್ ಹೆಗಡೆ ಅವರು, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಗಾಗಿ ಇರುವ ಸರ್ಕಾರವಲ್ಲ, ಇದು ಬಾಚುವ ಸರ್ಕಾರ ಎಂದು ಆರೋಪಿಸಿದರು. ಗುತ್ತಿಗೆದಾರರ ಬಿಲ್ ತ್ವರಿತವಾಗಿ ನೀಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಗುತ್ತಿಗೆದಾರರ ಜೊತೆಗೆ ಬಿಜೆಪಿಯು ಹೋರಾಟಕ್ಕಿಳಿಯಲಿದೆ ಎಂದು ಎಚ್ಚರಿಸಿದ ಸುನಿಲ್ ಹೆಗಡೆ ಅವರು, ಮಾರ್ಚ್ ಇಪ್ಪತ್ತೆಂಟರಂದು ಸಂಜೆ ನಾಲ್ಕು ಗಂಟೆಗೆ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಯಾತ್ರೆಯಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ವಿನಂತಿಸಿದರು.
ಬೆಳೆ ವಿಮೆ ನಲವತ್ನಾಲ್ಕು ಕೋಟಿ ಬಂದಿದೆ. ಹಳಿಯಾಳಕ್ಕದ್ರಲ್ಲಿ ಐದು ಕೋಟಿ ಚಿಲ್ಲರೆ ಮತ್ತು ದಾಂಡೇಲಿಗೆ ಒಂದು ಕೋಟಿ ಚಿಲ್ಲರೆ, ಇದು ಜೋಡಾಕೇನೋ ಬಂದಿದ್ದಿದೆ. ಹಳಿಯಾಳ ಅಂದರೆ ಈ ಎಲ್ಲ ಸೊಸೈಟಿಗಳು ಅದರ ಅಂಡರ್ ಬರ್ತಾವೆ. ಹಳಿಯಾಳದ ಇದನ್ನು ಯಾಕೆ ಬಂದಿಲ್ಲ? ಇದು ಯಾವಾಗಿಂದ? ಇದು ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಬೆಳೆ ವಿಮೆ ಅಲ್ಲ, ಇದು ಇದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬೆಳೆ ವಿಮೆ ಬಂದಿದ್ದು, ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ಬಂದಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮಳೆ ಮಾಪನ ಕೇಂದ್ರಗಳಿದ್ದಾವೆ. ಪ್ರತಿ ಮಳೆ ಮಾಪನ ಕೇಂದ್ರಗಳು ಮಳೆಗಾಲ ಮುಗಿದ ಮೇಲೆ ಬೇಸಿಗೆಗಾಲದಲ್ಲಿ ಅದನ್ನು ರಿಪೇರ್ಸ್ ಮಾಡಬೇಕು, ಡ್ಯಾಮೇಜ್ ಆಗಿರ್ತವೆ, ಅಪ್ಗ್ರೇಡೇಷನ್ ಮಾಡಬೇಕು. ಇವತ್ತಿನವರೆಗೆ ಒಂದು ನೂರ ಐವತ್ತರಲ್ಲಿ ಒಂದು ಇದನ್ನು ಮಾಡ್ಲಿಕ್ಕೆ ಸರ್ಕಾರ ದುಡ್ಡು ಕೊಡಲಿಲ್ಲ, ಸರ್ಕಾರ ಹತ್ರ ದುಡ್ಡು ಇಲ್ಲ.
Canara Plus News, Dandeli.